ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಒಂದು ಸಾಯಂಕಾಲ ಸಮಯದಲ್ಲಿ ದೇವರು ತಿರುಗಿ ನಂದಾವರ್ತಿ ನಾವು ಲೈವ್ ಕೊಡೋದಕ್ಕೆ ದೇವ್ರ ಕೃಪೆ ಮಾಡಿದ್ದಕ್ಕಾಗಿ ದೇವ್ರ ನಾಮ ಸ್ತೋತ್ರವಾಗಲಿ. ಎಷ್ಟು ಜನರು ಲೈವ್ದಲ್ಲಿ ಏಕೀಭವಿಸುತ್ತೀರಿ, ನಿಮ್ಮೆಲ್ಲರಿಗೂ ನಾನು ನಮ್ಮ ಹೃದಯಪೂರ್ವಕವಾಗಿ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು Calvary vagdhana prayer ministry ಮೂಲಕವಾಗಿ ಮತ್ತು ನಮ್ಮ ಸಭೆ ಮೂಲಕವಾಗಿ ನಿಮ್ಮೆಲ್ಲರಿಗೂ ನಾನು ನಮ್ಮ ಕುಟುಂಬದ ಪರವಾಗಿ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಇಪ್ಪತ್ತೊಂದು ದಿವಸ ಉಪವಾಸ ಪ್ರಾರ್ಥನೆಯಲ್ಲಿ ಪ್ರತಿಯೊಬ್ಬರು ಏಕೀಭವಿಸ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ಒಂದು ನಾಲ್ಕನೇ ದಿವಸ ಸಾಯಂಕಾಲ ಸಮಯದಲ್ಲಿ ದೇವರು ಈ ನಾಲ್ಕನೇ ದಿವಸದಲ್ಲಿ ದೇವರು ನಮ್ಗೆ ಯಾವ ರೀತಿಯಾಗಿ ದೇವ್ರ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ಬಲಪಡಿಸಬೇಕು, ಆತನ ವಾಕ್ಯಗಳ ಮೂಲಕವಾಗಿ ನಾವು ಗುಣ ಹೊಂದಬೇಕು, ಆತನ ವಾಕ್ಯಗಳ ಮೂಲಕವಾಗಿ ನಮ್ಮ ಕುಟುಂಬದ ಶಾಂತಿ ಸಮಸ್ಯೆ ಸಿಗ್ಬೇಕಂತ ಹೇಳಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು ಪ್ರಿಯ, ನಿಮ್ಗೆ ಶುಭ ವರ್ತಮಾನ. ದೇವರು ನಿಮ್ಮ ಕುಟುಂಬದಲ್ಲಿದ್ದ ನಿಮ್ಮ ಕುಟುಂಬದಲ್ಲಿದ್ದಂಥ ಪ್ರತಿಯೊಂದು ಸೈತಾನ ಶೋಧನೆಗಳಿಂದ ಬಿಡಿಸುವಂತ ಶಕ್ತಿಯುಳ್ಳ ದೇವರು ಅದ್ಭುತ ರೀತಿಯಾಗಿ ವಾಕ್ಯಗಳ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಾಲೆಲೂಯ. ಮತ್ತು ಮುಂಜಾನೆಯಿಂದ ಸಾಯಂಕಾಲವರೆಗೂ ನಮ್ಮ ನಮ್ಮ ಕೆಲಸಗಳು ಮುಗಿಸ್ಕೊಂಡು ಈ ಒಂದು ಯೂಟ್ಯೂಬ್ ಚಾನಲ್ ನೋಡುವಾಗ ಸಡನ್ಲಿ ಆಗಿ ನೀವು ಯಾರೇ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂತ ಇದ್ದಿರ್ಬೋದು ಪ್ರಿಯರೇ, ಆದರೆ ಅಕಸ್ಮಿತವಾಗಿ ಚಾನಲ್ ಬಂದಿರ್ಬೋದು ಪ್ರಿಯರೇ. ಆದರೆ ಚಾನಲ್ ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈವ್ ಕಂಟಿನ್ಯೂ ನೋಡುವಂತರಾಗಿರ್ರಿ. ಅದ್ಭುತ ರೀತಿಯಾಗಿ ಆರಾಧನೆ ನಡೀತಿರುವಾಗ ಲೈವ್ ಕಂಟಿನ್ಯೂ ನೋಡುವಂತರಾಗಿರಿ ಮತ್ತು ಇನ್ನೊಬ್ಬರಿಗೆ ಲೈವ್ ಶೇರ್ ಮಾಡುವಂತರಾಗಿರ್ರಿ. ಹಾಲೆಲೂಯ. ಮತ್ತು ಪ್ರತಿಯೊಬ್ಬ ಲೈವ್ದಲ್ಲಿ ಏಕೀಭವಿಸ್ರಿ ಮತ್ತು ದೇವರು ಅದ್ಭುತ ರೀತಿಯಾಗಿ ಆರಾಧನೆ ನಡೀತಾ ಇರುವಾಗಲೇ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನು ಹೆಚ್ಚಾಗಿ ಇನ್ನೂ ಆಶ್ವಾಸ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ, ತಂದೆ ಸ್ತೋತ್ರವಾಗಲಿ. ಎಸ್ಯ ಮುಂಜಾ ಸಾಯಂಕಾಲ ಸಮಯಪ್ಪ ಎಷ್ಟು ಜನ ಲೈವ್ದಲ್ಲಿದ್ದಾರೆ ಪ್ರಭಾ, ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಆಶ್ವಾಸ ಬಲಪಡಿಸಪ್ಪ, ಸ್ತೋತ್ರ. ಅವ್ರ ಕುಟುಂಬದಲ್ಲಿದ್ದಂಥ ಪ್ರತಿಯೊಂದು ಸೈತಾನ್ ಶೋಧನೆಗಳು, ಸೈತಾನಿಂದ ಬಂದಂಥ ಪ್ರತಿಯೊಂದು ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಪ್ರಭಾ, ಪ್ರತಿಯೊಂದು ಸಮಸ್ಯೆಗಳಿಂದ ಪ್ರಭಾ ಈ ಒಂದು ಸಾಯಂಕಾಲ ಸಮಯ ಪ್ರಭಾ ನಿಮ್ಮ ಪರಿಶುದ್ಧವಾದ ವಾಕ್ಯಗಳ ಮುಖಾಂತರವಾಗಿ ಪ್ರಭಾ ಎಲ್ಲ ಶೋಧನೆಯಿಂದ ಎಲ್ಲ ಬಿಡುಗಡೆ ಮಾಡ್ಲತ್ತಿರಪ್ಪ ತಂದೆ ದೇವ್ರೆ. ಹಾವನು ಪ್ರಭಾ ತಂದೆ ದೇವ್ರೆ, ಯಾವುದು ಸೈತಾನ್ ಶೋಧನೆ ಇರ್ಲಕ್ ಸಾಧ್ಯ ಇಲ್ಲ ಪ್ರಭಾ. ನಿಮ್ಮ ನಾಮದಲ್ಲಿ ಅಷ್ಟು ಬಲವುಳ್ಳದಾಗಿದೆ ಪ್ರಭಾ. ತಂದೆ ದೇವ್ರ, ಸಾಯಂಕಾಲ ಸಮಯ ಲೈವ್ ಲೈವ್ದಲ್ಲಿ ಎಷ್ಟು ಜನರು ತಂದೆ ಆತ್ಮವಿಶ್ವಾಸ ಪ್ರಭಾ ಈ ಆರಾಧನೆಯಲ್ಲಿ ಏಕೀಭವಿಸುವಂತ ಪ್ರತಿಯೊಬ್ಬ ಮಕ್ಕಳ ಜೀವಿತದಲ್ಲಿ ತಂದೆ ಆತ್ಮವಿಶ್ವಾಸ ಬಯಸುವಾಗ ಪ್ರಭಾ ನಿಮ್ಮ ಎಲ್ಲಾ ರೀತಿಯಾಗಿ ಪ್ರಭಾ ಪ್ರತಿಯೊಂದು ಕುಟುಂಬದಲ್ಲಿ ತಂದೆ ನೀವು ಆಶ್ವಾಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸ್ತಾರೆ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಅದೇ ರೀತಿಯಾಗಿ ಎಲ್ಲರೂ ಕೂತ್ಕೊಂಡು ಒಳ್ಳೆ ರೀತಿಯಾಗಿ ನಾವು ತಂದೆ ದೇವರಿಗೆ ನಾವು ಆರಾಧನೆ ಮೂಲಕವಾಗಿ ಒಂದು ಒಳ್ಳೆ ವರ್ಷಿಪ್ ಸಾಂಗ್ನ ಹಾಡ್ಕೊಳ್ಳೋಣ. ಎಲ್ಲರೂ ಸೇರಿ ನಾವು ತಂದೆ ದೇವರಿಗೆ ನಾವು ಆರಾಧನೆ ಮಾಡುವಂತರಾಗಿರೋಣ ಪ್ರಿಯರೇ.
Hallelujah. Hallelujah.
ಸ್ತೋತ್ರ ಪ್ರಭು.
ಸ್ತೋತ್ರ ಪ್ರಭ, ಪರಿಶುದ್ಧನೆ, ಪರಿಶುದ್ಧನೆ, ಪರಿಶುದ್ಧನೆ. Thank you Lord. ಸ್ತೋತ್ರ ಪ್ರಭ, ಸ್ತೋತ್ರ ಪ್ರಭ.
ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ, ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ನಿನ್ನ ಹೊರತು ಯಾರೂ ಇಲ್ಲ ನನಗೆ ಸಹಾಯದ ಹಸ್ತ ನೀಡಲು, ನಿನ್ನ ಹೊರತು ಯಾರೂ ಇಲ್ಲ ನನಗೆ ಸಹಾಯದ ಹಸ್ತ ನೀಡಲು. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ, ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ಬಲಹೀನ ವೇಳೆಗಳು ಬಲವಾಗಿ ಇರು ಯೇಸುವೇ, ಬಲಹೀನ ವೇಳೆಗಳು ಬಲವಾಗಿ ಇರು ಯೇಸುವೇ. ಅಜ್ಞಾನದ ವೇಳೆಯೊಳು ಜ್ಞಾನವ ನೀಡು ಯೇಸುವೇ, ಅಜ್ಞಾನದ ವೇಳೆಯೊಳು ಜ್ಞಾನವ ನೀಡು ಯೇಸುವೇ. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ, ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ಸೈತಾನನ ತಂತ್ರಗಳನ್ನು ತಿಳಿಸಿ ಕೊಡು ಯೇಸುವೇ, ಸೈತಾನನ ತಂತ್ರಗಳನ್ನು ತಿಳಿಸಿ ಕೊಡು ಯೇಸುವೇ. ವಾಕ್ಯದ ರಹಸ್ಯವನ್ನು ಕಲಿಸಿ ಕೊಡು ಯೇಸುವೇ, ನನಗೆ ವಾಕ್ಯದ ರಹಸ್ಯವನ್ನು ಕಲಿಸಿ ಕೊಡು ಯೇಸುವೇ. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ.
ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ಮಾರ್ಗ ತಪ್ಪಿ ಹೋಗುವಾಗ ಮಾರ್ಗವನ್ನು ತೋರು ಯೇಸುವೇ. ಮಾರ್ಗ ತಪ್ಪಿ ಹೋಗುವಾಗ ಮಾರ್ಗವನ್ನು ತೋರು ಯೇಸುವೇ. ಸ್ವರ್ಗದಲ್ಲಿ ಒಂದು ಸ್ಥಳವ ನನಗೆ ನೀಡು ಯೇಸುವೇ. ಸ್ವರ್ಗದಲ್ಲಿ ಒಂದು ಸ್ಥಳವ ನನಗೆ ನೀಡು ಯೇಸುವೇ.
ಎಲ್ಲರೂ ಸೇರಿ.
ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ನಿನ್ನ ಹೊರತು ಯಾರೂ ಇಲ್ಲ ನನಗೆ ಸಹಾಯದ ಹಸ್ತ ನೀಡಲು. ನಿನ್ನ ಹೊರತು ಯಾರೂ ಇಲ್ಲ ನನಗೆ ಸಹಾಯದ ಹಸ್ತ ನೀಡಲು. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ. ಹತ್ತಿರವೇ ಇರು ಯೇಸುವೇ ಕಷ್ಟದ ಸಮಯದಲ್ಲಿ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅದೇ ರೀತಿಯಾಗಿ ಇಲ್ಲಿವರೆಗೂ ದೇವರು ನಮಗೆ ಒಳ್ಳೆ ರೀತಿಯಾಗಿ ಲಯ ಮೂಲಕವಾಗಿ ಆತನಿಗೆ ನಾವು ಘನಪಡಿಸುವಂತೆ ಒಳ್ಳೆ ರೀತಿಯಾಗಿ ರಾಗ ಹಾಡುವಂತೆ ಕೃಪೆ ಮಾಡಿದ್ದಕ್ಕಾಗಿ ದೇವರು ನಮ್ಮ ಸ್ತೋತ್ರವಾಗಲಿ ಪ್ರಿಯರೇ. ಆತನು ನಮ್ಮ ಯಾವಾಗಲೂ ನಮ್ಮ ಹತ್ತಿರ ಇರುವಂಥ ದೇವರು. ಆತನು ಪ್ರತಿಯೊಂದು ವಿಷಯದಲ್ಲಿ ನಮ್ಮ ಮಾರ್ಗ ತೋರಿಸುವಂಥದ್ರು ದೇವರು. ಕಷ್ಟ ಕಾಲದಲ್ಲಿ, ಸೈತಾನ್ ಶೋಧನೆಗಳಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಮ ಎಲ್ಲ ವಿಷಯದ ಜೊತೆಲಿದ್ದು ನಮ್ಮನ್ನು ಕಾಯ್ದು ಕಾಪಾಡಿ ಆತನ ಕೃಪೆಯಿಂದ ನಡೆಸುವಂಥ ದೇವರು ಪ್ರಿಯರೇ. ಈ ಒಂದು ಸಾಯಂಕಾಲ ಸಮಯದಲ್ಲಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಾ ಇದ್ರು, ದೇವರು ನಮ್ಮ ಕುಟುಂಬದಲ್ಲಿ ಅದ್ಭುತಗಳನ್ನು ಮಾಡಬೇಕು, ದೇವರು ಈ ಒಂದು ಸಾಯಂಕಾಲ ಸ- ಸಮಯದಲ್ಲಿ ದೇವರು ನಮ್ಮ ಜೊತೆ ಮಾತಾಡಬೇಕೆಂಬುದಾಗಿ ಎಷ್ಟು ಜನ ಆಸೆಯಿಂದ ಎದುರು ನೋಡ್ತೇವೆ ಪ್ರಿಯರೇ. ದೇವರ ಅದ್ಭುತ ರೀತಿಯಾಗಿ ಈ ವರ್ತಮಾನ ಮೂಲಕವಾಗಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆತನ ಆಶ್ರಯಿಸಿ ಬಲಪಡಿಸುವಂಥ ದೇವರು ಪ್ರಿಯರೇ. ಕಂಟಿನ್ಯೂ ಲೈವ್ ನೋಡುವಂತರಾಗಿದೆ. ದೇವರ ಅದ್ಭುತ ರೀತಿಯಾಗಿ ತನ್ನ ವಾಕ್ಯಗಳ ಮೂಲಕವಾಗಿ ಬಲಪಡಿಸುವಂಥ ದೇವರು ಪ್ರಿಯರೇ. ಆಮೇನ್.
Thank you Lord. ಸ್ತೋತ್ರ ಪ್ರಭಾ. ಪರಿಶುದ್ಧನೆ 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 ಪರಿಶುದ್ಧನೆ. ಪ್ರಿಯ ದೇವ್ರ ಮಕ್ಕಳೇ, ಲೈವ್ದಲ್ಲಿ ಏಕ ಜನರು ಏಕೀಭವಿಸಿರೋ ಈ ರಾತ್ರಿ ಪರಿಶುದ್ಧಾತ್ಮ ದೇವರು ನಮ್ಮನ್ನು ನಿಮ್ಮನ್ನು ಆತನ ಆಶೀರ್ವಾದ ಮಾಡುವಂಥ ದೇವರು. ಅದರ ಕಡೆಯಿಂದಾಗಿ ಯಾರು ಈ ಲೈವ್ ಸ್ಕಿಪ್ ಮಾಡಲಾಗಿ ಕಂಟಿನ್ಯೂ ಲೈವ್ದಲ್ಲಿ ಏಕೀಭವಿಸ್ರಿ. ದೇವರು ನಿಮ್ಮನ್ನು ಆಶೀರ್ವದಿಸುವಂಥ ದೇವರು. ಈ ಸಾಯಂಕಾಲ ಬಲವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸುವಂತನಾಗಿದ್ದಾನೆ. ಅದರ ಕಡೆಯಿಂದಾಗಿ ದೇವರು ಕೊಟ್ಟಂತ ಅದ್ಭುತ ವಾಕ್ಯವು ನಾವು ಧ್ಯಾನಿಸ್ಕೊಂಡ ಪ್ರೇರೆ, ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಕೆಲವು ವಚನಗಳು ನಾವಲ್ಲಿ ಧ್ಯಾನಿಸ್ಕೊಂಡ್ಬರ್ ಪ್ರಿಯರೇ. Thank you Lord. ಸ್ತೋತ್ರ ಪ್ರಭ, ಸ್ತೋತ್ರ ಪ್ರಭ, ಸ್ತೋತ್ರ ಪ್ರಭ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಕೆಲವು ವಚನಗಳು, ಒಂದರಿಂದ ಕೆಲವು ವಚನಗಳು ಓದ್ಬೇಕಮ್ಮ.
ನಾನು ಹೇಳಿದಂಥ ಎಲ್ಲ ಧರ್ಮಶಾಸ್ತ್ರವನ್ನು ಅನುಸರಿಸಿ ಅದಕ್ಕೆ ವಿಧೇಯರಾದರೆ ನಿಮ್ಮ ದೇವರಾದ ಯೆಹೋವನು ಪ್ರಪಂಚದ ಎಲ್ಲ ದೇಶಗಳಿಗಿಂತ ನಿಮ್ಮ ದೇಶವನ್ನು ಅತಿ ಉನ್ನತ ಸ್ಥಾನದಲ್ಲಿ ದೇಶವನ್ನಾಗಿ ಮಾಡುವನು.
ಹಾ
ನೀವು ನೀವು ದೇವರಿಗೆ ವಿಧೇಯರಾಗಿದ್ದರೆ ಈ ಎಲ್ಲ ಆಶೀರ್ವಾದಗಳು ನಿಮ್ಮದಾಗುವವು.
ಓಕೆ.
ಯೆಹೋವನು ನಿಮ್ಮನ್ನು ಹೊಲಗಳಲ್ಲಿಯೂ ಪಟ್ಟಣಗಳಲ್ಲಿಯೂ ಆಶೀರ್ವದಿಸುವನು.
ಹಾ
ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ನಿಮ್ ನಿಮಗೆ ಅನೇಕ ಮಕ್ಕಳನ್ನು ಅನುಗ್ರಹಿಸುವನು.
ಓಕೆ.
ನಿಮ್ಮ ಹೊಲಗಳಲ್ಲೂ ಆಶೀರ್ವದಿಸಿ ಒಳ್ಳೆಯ ಬೆಳೆಯೂ ಅನುಗ್ರಹಿಸುವನು.
ಹಾ
ನಿಮ್ಮ ಪಶು ಪ್ರಾಣಿಗಳಿಗೂ ಆಶೀರ್ವದಿಸಿ ಅವು ಹೆಚ್ಚಾಗಿ ಮರಿಗಳನ್ನು ಇರುವಂತೆ ಮಾಡುವನು.
ಹ್ಮ್
ಆತನು ನಿಮ್ಮ ಎಲ್ಲಾ ದನ ದನ ಕರುಗಳು ದನ ಕುರಿಮರಿಗಳನ್ನು ಆಶೀರ್ವದಿಸುವನು.
ಫಾಸ್ಟ್. ಹಾ
ಯೆಹೋವನು ನಿಮ್ಮ ಪುಟ್ಟಿಗಳಿಗೂ ಪಾತ್ರೆಗಳಿಗೂ ಆಶೀರ್ವದಿಸಿ ಅವು ಯಾವಾಗಲೂ ಆಹಾರ ಪದಾರ್ಥಗಳಿಂದ ತುಂಬಿರುವಂತೆ ಮಾಡುವನು.
ಓಕೆ.
ನೀವು ಮಾಡುವ ಎಲ್ಲಾ ಕಾರ್ಯಗಳಲ್ಲಿಯೂ ಸಫಲ ಹೊಂದುವಂತೆ ಆಶೀರ್ವದಿಸುವನು.
ಓಕೆ.
ವೈರಿಗಳು ನಿಮ್ಮೆದುರಾಗಿ ಯುದ್ಧ ಮಾಡಲು ಬಂದಾಗ ನಿಮಗೆ ಆತನು ಸಹಾಯ ಮಾಡುವನು. ವೈರಿಗಳು ಒಂದು ದಿಕ್ಕಿನಿಂದ ಬಂದರೆ ಏಳು ದಾರಿಯಲ್ಲಿ ಬಯಲಾಗಿ ಮಾಡುವರು.
ಸಾಕು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸತ್ಯವೇದ ಇಟ್ಕೋಬೇಕಾಗುವ. ಪ್ರಿಯ ದೇವ್ರ ಮಕ್ಕಳೇ, ದೇವರು ಅದ್ಭುತವಾಗಿ ನಮ್ಮ ಜೊತೆಗೆ ಮಾತಾಡ್ತಿದ್ದಾನೆ. ನಾವು ದೇವರೊಂದು ಉದ್ದೇಶ ಮೂಲಕವಾಗಿ ಜೀವಿಸುವಂತರಾಗಿರ್ಬೇಕು. ನೀನು ನಿನ್ನ ದೇವರಾದ ಯೆಹೋವನ ಮಾತು ಕೇಳಿದರೆ ಇವೆಲ್ಲ ಆಶೀರ್ವಾದಗೆ ನಿನಗೆ ಸಿಗುವುದಂತೂ ಸತ್ಯವೇದದಲ್ಲಿ ಕ್ಲಿಯರ್ ಆಗಿ ನಮಗೆ ತಿಳಿಯಪಡ್ತದೆ ಪ್ರಿಯ ದೇವರ ಮಕ್ಕಳೇ. ಅದರ ಕಡೆಯಿಂದಾಗಿ ನಾವು ದೇವರ ಮಾತಿಗೆ ವಿಧೇಯತರಾಗಿ ದೇವರಿಗೆ ಭಯಪಟ್ಟು ಆತನ ಇಷ್ಟ ಮೂಲಕವಾಗಿ ಜೀವಿತವನ್ನು ಜೀವಿಸ್ತಾ ಇದ್ದಾಗ ದೇವರು ನಮ್ಮ ಜೀವಿತದಲ್ಲಿ ಮಾಡುವಂಥ ಕಾರ್ಯಗಳು ಅದ್ಭುತವಾಗಿದೆ. ನಮಗೆ ಹೊಲದಲ್ಲಿಯೂ ಆಶೀರ್ವಾದ, ಕೆಲಸದಲ್ಲಿ ಆಶೀರ್ವಾದ, ನಮ್ಮ ಪುಟ್ಟುಗಳಿಗೆ ಕನಾಜುಗಳಿಗೆ ಆಶೀರ್ವಾದ. ನಮ್ಮ ಶತ್ರು ಒಂದೇ ಹಾದಿಲಿಂದೆ ಬಂದರೆ ಏಳು ಹಾದಿಲಿಂದೆ ಓಡಿ ಹೋಗುವಂತೆ ಯೆಹೋವನು ಮಾಡುವನು. ಹಾಲೆಲೂಯಾ. ಎಷ್ಟು ಅದ್ಭುತವಾದ ದೇವರು ಮಾತು ಕೊಡ್ತಾ ಇದ್ದಾರೆ. ನಮ್ಮ ಶತ್ರು ನಮ್ಮಿಂದ ಓಡಿ ಹೋಗುವಂತೆ ಮಾಡುವನು. ನಮಗೆ ಶತ್ರು ಭಯ ಇರೋಂಥ ಅವಸರತ ಇಲ್ಲ.
ನಮ್ಮ ಶತ್ರು ಯಾರಂದ್ರೆ ಪ್ರಿಯರೇ, ಈ ಮನುಷ್ಯರ ರೂಪದಲ್ಲಿದ್ದಂಥ ಮನುಷ್ಯರಲ್ಲ, ಆದರೂ ಮನುಷ್ಯರ ಹೃದಯದಲ್ಲಿ ಮನುಷ್ಯರ ಆಲೋಚನೆ ಬಂದು ನಮಗೆ ವಿರುದ್ಧವಾಗಿ ನಿಂತಂತ ಪ್ರತಿಯೊಂದು ವೈರಿನೇ. ನಾವು ನೋಡ್ಬೇಕಾದ್ರೆ ಪ್ರಿಯರೇ, ಯೋಬನ ಜೀವಿತದಲ್ಲಿ ಸೈತಾನು ಅನೇಕ ಸಾರಿ ಆತನಿಗೆ ಸಂಕಟಗಳು, ಕಷ್ಟಗಳು, ಅವಮಾನಗಳನ್ನು ಹೊಂದುವಂತೆ ಮಾಡಿತ್ತು. ಆದರೂ ದೇವರ ಮೇಲೆ ನಂಬಿಕೆ ಇರಲಿಂದ, ದೇವರ ಮೇಲೆ ಭರವಸೆ ಇಡಲಿಂದ, ದೇವರಿಗೆ ಪ್ರಾರ್ಥನೆ ಮಾಡೋದ್ರಿಂದ ದೇವರು ಅವನ ಜೀವಿತವನ್ನು ಎರಡಷ್ಟು ಆಶೀರ್ವದಿಸಿದನು ಪ್ರಿಯರೇ. ಹೌದಲ್ಲ ಪ್ರಿಯರೇ? ಆತನ ಆಶೀರ್ವಾದ ಮಾಡುವಂತ ದೇವರು. ನಾವು ದೇವರ ಮೇಲೆ ನಂಬಿಕೆ ಇಟ್ಟಾಗ, ದೇವರು ಚಿತ್ತಾನುಸಾರವಾಗಿ ನಡೆದುಕೊಂಡಾಗ ದೇವರು ನಮ್ಮ ಜೀವಿತದಲ್ಲಿ ರಿಯಲಿ ರಾತ್ರಿ ಅದ್ಭುತವನ್ನು ಮಾಡ್ತಾ ಇರ್ತಾನೆ ಪ್ರಿಯರೇ. ಆತನು ಮಾಡುವಂತ ದೇವರು, ಆತನು ಯಾವಾಗಲೂ ಅದ್ಭುತ ಮಾಡುವಂಥದ್ದು. ನಮ್ಮ ನಮ್ಮ ಲೈಫ್ ಹೇಗೆ ಇರಲಿ, ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ಆದರೂ ಇವತ್ತು ಆತನ ಮಾತು ಕೇಳಿ ಆತನ ವಾಕ್ಯದ ಅನುಸಾರವಾಗಿ ನಾವು ಜೀವಿಸಿ ನಮ್ಮನ್ನು ನಾವು ಪಶ್ಚಾತ್ತಾಪ ಪಟ್ಟು ಆತನಿಗೆ ವಿಧೇಯತೆ ತೋರಿಸಿದಾಗ ದೇವರು ನಮ್ಮ ಜೀವಿತದಲ್ಲಿ ಮಾಡುವಂಥ ಕಾರ್ಯವು ಮೊದಲನೇದಾಗಿ ನಮ್ಗೆ ಎಲ್ಲರಿಗಿಂತ ಒಳ್ಳೆ ಸ್ಥಾನದಲ್ಲಿ, ಎರಡನೇದಾಗಿ ನಾವು ಕೆಲ್ಸಕ್ಕೆ ಹೋಗುವಾಗಲೂ ಬರುವಾಗಲೂ ನಮಗೆ ಆಶೀರ್ವಾದ, ಮೂರನೇದಾಗಿ ನಮ್ಮ ಕನಾಚಿಗಳಿಗೆ ನಮ್ಮ ಪುಟ್ಟಿಗಳಿಗೆ ಆಶೀರ್ವಾದ. ನಾವು ಯಾವುದೇ ಕೆಲಸ ಮಾಡ್ತೇವೋ ಅದು ಫಲಿಸುವಂತೆ ದೇವರು ಆಶೀರ್ವದಿಸನು. ಮತ್ತು ಮೂರನೇದಾಗಿ ನಿಮ್ಮ ಶತ್ರು ಒಂದೇ ಹಾದಿಲಿಂದ ಬಂದ್ರೆ ಏಳು ಹಾದಿಲಿಂದ ಓಡಿ ಹೋಗುವನು. ಹಾಲೆಲೂಯಾ. ಎಷ್ಟು ಅದ್ಭುತವಾಗಿ ದೇವರು ಈ ರಾತ್ರಿ ಮಾತಾಡ್ತಾ ಇದ್ದಾನೆ. ಈ ಇಪ್ಪತ್ತೊಂದು ಉಪವಾಸ ದಿವಸದಲ್ಲಿ ಎಷ್ಟು ಜನ ಲೈವ್ದಾಗ ಏಕಿ ಬಯಸ್ತಿದ್ರು, ಯಾವ ಯಾವ ಊರ್ಲಿಂದ ಯಾವ ಪ್ರಾಂತದಿಂದ ನೋಡ್ತಿದ್ರು ಬ್ರದರ್ ಅಂಡ್ ಸಿಸ್ಟರ್, ಪ್ರಿಯ ಸಹೋದರ ಸಹೋದರಿ, ದೇವರು ಈ ರಾತ್ರಿ ಪ್ರತಿಯೊಬ್ಬರನ್ನು ಮಾತಾಡ್ತಾ ಇದ್ದಾನೆ. ನೀವು ನಿಮ್ಮ ದೇವರಾದ ಯೆಹೋವನ ಮಾತು ಕೇಳಬೇಕು. ಅದು ಬಿ ಶತ್ರುಲಿಂದ ತೋಲು ವಿಧೇಯತಲಿಂದ ಕೇಳುವಂತರಾಗಿದ್ದಾಗ ದೇವರು ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡುವಂತನಾಗಿದ್ದಾನೆ ಪ್ರಿಯರೇ. ಇಲ್ಲಿ ಅದ್ಭುತವಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ. ನಮಗೂ ಸಮಸ್ಯೆ ಇದ್ದಿರ್ಬೋದು, ಕಷ್ಟ ಇದ್ದಿರ್ಬೋದು, ಬಲಹೀನತೆ ಇದ್ದಿರ್ಬೋದು, ರೋಗ ಇದ್ದಿರ್ಬೋದು, ಯಾವುದೋ ಒಂದು ಕೆಲಸ ಮಾಡಿದ್ರು ಅದು ಸಕ್ಸಸ್ ಆಗ್ತಾ ಇದ್ದಿರ್ಬೋದು, ಏನೇ ಮಾಡಿದ್ರು ನಮ್ಮ ಕುಟುಂಬದಾಗ ಅಭಿವೃದ್ಧಿ ಇಲ್ಲೇನೋ, ಎಲ್ಲ ಲಾಸ್ ಆಗಿನಂತ ಸ್ಥಿತಿಯಲ್ಲಿ ಇದ್ದಿರ್ಬೇಕು. ಆದ್ರೆ ದೇವರಂತ ಇದ್ದಾನೆ ಇವತ್ತು ಮಾತು ಕೊಡ್ತದೆ. ನನ್ನ ಮಾತು ಕೇಳಿ ಶದ್ರದಿಂದ ನಡ್ಕೊಂಡಾಗ ನಾನು ಇವೆಲ್ಲ ನಿಮ್ಮನ್ನು ಆಶೀರ್ವದಿಸ್ತೆ. ರಿಯಲಿ ರಾತ್ರಿ ದೇವರ ಆಶೀರ್ವಾದ ನಮಗೆ ಬೇಕಾ? ದೇವ್ರು ನಮ್ಗೆ ಎಲ್ಲರಿಗಿಂತ ಸ್ಥಾಯದಲ್ಲಿ ಇಡಬೇಕಾ? ನಮ್ಮ ಶತ್ರುವಿಂದ ನಮ್ಗ ಆತನು ಒಂದು ಶತ್ರುವಿಂದ ನಮ್ಗೆ ಶತ್ರು ಅಟ್ಯಾಕ್ ಮಾಡಾಗ ಆತನ ಶತ್ರುಗಳು ಓಡಿಸುವಂತೆ ಮಾಡಬೇಕಾ? ಆದ್ರೂ ಇವತ್ತು ರಾತ್ರಿ ದೇವರು ನಮ್ಮನ್ನು ಆಶೀರ್ವದಿಸ್ಬೇಕಂದ್ರೆ ನಾವು ದೇವರಿಗೆ ವಿಧೇಯತೆ ತೋರಿಸಲಾಗಿ ಆತನ ವಾಕ್ಯದ ಅನುಸಾರವಾಗಿ ನಡೆದಾಗ ಆತ ನಮಗೆ ಸಹಾಯ ಮಾಡುವಂಥದ್ದು, ಆತ ನಮಗೆ ಕೃಪೆ ತೋರಿಸುವಂತ ದೇವರು.
ಈ ರಾತ್ರಿ ಎಷ್ಟು ಜನರು ಮೆಸೇಜ್ ಕೇಳ್ತಿರೋ ಪ್ರಿಯ ದೇವ್ರ ಮಕ್ಕಳೇ, ಅದ್ಭುತವಾಗಿ ದೇವರು ನಿಮಗೆ ಮಾತಾಡ್ತಾ ಇದ್ದಾನೆ. ಆತನು ಎಲ್ಲರ ಜೊತೆಯಾಗಿ ಮಾತಾಡ್ತಾ ಇದ್ದಾನೆ. ನೀವು ಯೆಹೋವನ ಮಾತಿಗೆ ಶ್ರದ್ಧೆಯಿಂದ ಕೇಳಬೇಕು. ಓದ್ಬೇಕಮ್ಮ ಒಂದ್ಸಲ ಕಂಟಿನ್ಯೂ ಮತ್ತು.
ನಿಮ್ಮ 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 ದೇವರಾದ ಯೆಹೋವನ ಮಾತನ್ನು
ನೀವು ನಿಮ್ಮ ದೇವರಾದ ಯೆಹೋವನ ಮಾತು ಶ್ರದ್ಧೆಯಿಂದ.
ಶ್ರದ್ಧೆಯಿಂದ ಕೇಳಿ
ಇಲ್ಲಿ ನೋಡ್ರಿ, ಈ ಪಾಯಿಂಟ್ ನೀವು ಜ್ಞಾಪಿಸ್ಕೊಳ್ಳಿ. ಶ್ರದ್ಧೆಯಿಂದ ದೇವರ ಮಾತು ನಾವು ಕೇಳಿದಾಗ ಅಂದ್ರು ಅದ್ಭುತವಾಗಿ ಕೇಳಬೇಕು. ಈ ಕಿವಿಲಿಂದ ಕೇಳಿ ಕಿವಿಲಿಂದ ಅಲ್ಲ, ನಾವು ಕೇಳಿ ನಮ್ಮ ಹೃದಯದಾಗ ಇಟ್ಟುಕೊಳ್ಬೇಕು. ಹಾಗೆ ಅದು ಫಲಿಸುವಂಥದ್ದಾಯ್ತದೆ. ಕೆಲವು ಜನರು ವಾಕ್ಯಗಳ ಮುಂದೆ ವಾಕ್ಯಕ್ಕೆ ಅವ್ರ ವಿಧೇಯತೆ ತೋರ್ಸಲ್ರು, ಪ್ರಾರ್ಥನೆಗೆ ವಿಧೇಯತೆ ತೋರ್ಸಲ್ರು, ವಾಕ್ಯಕ್ಕೆ ವಿಧೇಯತೆ ತೋರ್ಸಲ್ರು. ಏನೋ ಬ್ರದರ್ ಹೇಳ್ತಾ ಇದ್ದಾರೆ, ಆಯ್ತು ಓಕೆ ಕೇಳಿದವ, ಎರಡು ಮೂರು ನುಡಿಗಳು ಅದ್ಭುತವಾದ ಗ್ರೇಡ್ ಅಂತ. ಆದ್ರೂ ನೀನು ದೇವರ ಮಾತು ಹೆಂಗ್ ಕೇಳ್ಬೇಕಂತ ಶ್ರದ್ಧೆಯಿಂದ ಪೂರ ಮನಸ್ಸು ಕೊಟ್ಟಿ ಅದಕ್ಕೆ ವಿಧೇಯತೆ ತೋರಿಸಿದಾಗ ಇವೆಲ್ಲ ಆಶೀರ್ವಾದ ನಿನಗೆ. ಓದಮ್ಮ.
ಕೇಳಿ ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲಾ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು.
ಹಾ ಎಸ್, ಎಲ್ಲರಿಗಿಂತ ಉನ್ನತ ಸ್ಥಿತಿಗೆ ಈ ಭೂಮಿ ಮೇಲೆ ಎಲ್ಲರಿಗಿಂತ ಮೇಲಾಗಿ ಮಾಡುವಂತ ದೇವರು. ಓಕೆ, ಓದಮ್ಮ.
ನಿಮ್ಮ ದೇವರಾದ ಯೆಹೋವನ ಮಾತಿಗೆ ಕಿವಿಗೊಟ್ಟು ನಡೆದರೆ ಈ ಶುಭಗಳೆಲ್ಲ ನಿಮಗೆ ಪ್ರಾಪ್ತವಾಗುವವು.
ಹಾ ಓಕೆ,
ಅವು ಯಾವುವು ಅಂದರೆ ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ
ನಿಮಗೆ ಊರಲ್ಲಿಯೂ ಅಡವಿಯಲ್ಲಿಯೂ ಶುಭ ಉಂಟಾಗುವು.
ಶುಭ ಉಂಟಾಗುವುದು. ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನ ಕುರಿಗಳಿಗೂ ಮುಂತಾದ ಪಶುಗಳಿಗೆ
ನಿಮ್ಮ ಸಂತಾನ ವ್ಯವಸಾಯಗಳಿಗೂ ದನ ಕುರಿಗಳಿಗೂ ಹಾ ಓಕೆ
ಶುಭ ಉಂಟಾಗುವವು.
ಹಾ
ನಿಮ್ಮ ಪುಟ್ಟಿಗಳಿಗೂ ಕೊಣಜಗಳಿಗೂ ಉಂಟಾಗುವವು.
ಕನಾಜಿಗಳಿಗೂ ಶುಭ ಉಂಟಾಗುವುದು. ಓಕೆ, ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗುವುದು.
ನೀವು ಕೆಲಸಕ್ಕೆ ಹೋಗುವಾಗಲೂ ಶುಭ ಉಂಟಾಗುವುದು.
ಹಾಲೆಲೂಯ್ಯ. ನೀವೇನೇ ಮಾಡಿದ್ರು ದೇವರ ಆಶೀರ್ವದಿಸ್ತಾನೆ ಪ್ರಭು. ಪ್ರಿಯ ದೇವರ ಮಕ್ಕಳೇ, ನೀವು ದೇವರಾಗ ಅದ್ಭುತವಾಗಿ ನಡ್ಕೊಳ್ಳುವಂತರಾಗಿರ್ಬೇಕು. ನೀವು ದೇವರಾಗ ಭಯಭಕ್ತಿಯಿಂದ ಆಗಿರ್ಬೇಕು. ಪಾಪದ ಜೀವಿತವನ್ನು ಬಿಟ್ಟು ಪರಿಶುದ್ಧ ಜೀವಿತವನ್ನು ಜೀವಿಸುವಂತ ಪ್ರಯಾಸ ಪಡಬೇಕು. ಆಗ ದೇವರು ನೀವು ಏನಾದ್ರೂ ಬೇಡಿಕೋತ ಅದು ಎಲ್ಲವನ್ನು ಆತನು ಕೊಡುವಂತ ದೇವರು, ಆತನು ನೀಡುವಂತ ದೇವರು, ಆತನು ಬಲಪಡಿಸುವಂತ ದೇವರು, ಆತನು ಕೃಪಾ ತೋರಿಸುವಂಥದ್ದು, ಆತನ ಕನಿಕರಗಳ ಕನಿಕರಗಳನ್ನು ಉಳ್ಳುವಂತ ದೇವರು. ಹಾಲೆಲೂಯ್ಯ. ದೇವರು ಕ್ಷಮಿಸುವಂತ ದೇವರು. ಅದ್ರ ಕಡೆಯಿಂದಾಗಿ ಪ್ರಿಯ ದೇವರ ಮಕ್ಕಳು, ನಾವು ದೇವರ ವಾಕ್ಯಕ್ಕೆ ವಿಧೇಯತೆ ತೋರಿಸಿ ಅದರ ಹಾಗೆ ನಡ್ಕೊಂಡಾಗ ನಮ್ಮ ಜೀವಿತದಲ್ಲಿ ಆತನು ಕಾರ್ಯ ಮಾಡುವಂತ ದೇವರು. ಹೋದ ಒಂದೊಂದು ಲೈನ್.
ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು
ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ. ಆ ಶತ್ರು ಯಾವೇ ಇದ್ದಿರ್ಬೋದು, ರೋಗ ಇದ್ದಿರ್ಬೋದು, ಸಮಸ್ಯೆ ಇದ್ದಿರ್ಬೋದು, ಕಷ್ಟ ಇದ್ದಿರ್ಬೋದು, ಸಾಲ ಇದ್ದಿರ್ಬೋದು, ಏನೇ ಒಂದು ಸಮಸ್ಯೆ ಆ ಶತ್ರು ಇದ್ದಿರ್ಬೋದು, ಆದರೂ ಅವೆಲ್ಲ ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು.
ಮಾಡುವನು.
ಎಷ್ಟು ಅದ್ಭುತವಾದ ಮಾತು. ಎಷ್ಟು ಜನರು ಮೆಸೇಜ್ ಕೇಳ್ತಿರೋ, ರಿಯಲಿ ರಾತ್ರಿ ನಿಮ್ಮ ಶತ್ರುಗಳೆಲ್ಲ ಆತನು ಸೋತು ಹೋಗೋಪ್ಲೆ ಮಾಡ್ಲಕ್ಕೆ ಆತನು ರೆಡಿ ಆಗಿದ್ದಾನೆ ಪ್ರಿಯ. ಎಷ್ಟು ಜನರು ನಿಮ್ಮ ಆತ್ಮಿಕ ಜೀವನದಲ್ಲಿ ಬೆಳೆದಕ್ಕೆ ರೆಡಿ ಆಗಿದ್ದೀರಿ. ಆದರೂ ದೇವರ ರಾತ್ರಿ ಅಂತಿದ್ದಾರೆ, ನಿಮ್ಮ ಶತ್ರು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವ. ಆದ್ರೆ ಒಂದೇ ಹಾದಿಲಿಂದ ಬಂದರೆ ಏಳು ಹಾದಿಲಿಂದ ಓಡಿ ಹೋಗುವಂತೆ ದೇವರು ಮಾಡುವನು. ಹಾಲೆಲೂಯಾ. ಪ್ರಿಯ ದೇವರ ಮಕ್ಕಳೇ, ಅದ್ಭುತವಾಗಿ ದೇವರಾಗಿ ನೀವು ಪರಿಶುದ್ಧರಾಗಿ ಜೀವಿಸಿರಿ. ದೇವರು ಅದ್ಭುತವಾಗಿ ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವಂತನು. ತೋಳ್ ಜನ ಅಂತಾರೆ ಪ್ರಿಯದರ್, ನಾವು ಬಹಳ ಪ್ರಾರ್ಥನೆ ಮಾಡ್ತಾ ಇದ್ದೆವು, ಅನೇಕ ದೈವ ಜನರು ಹೋಗಿದ್ದೆವು, ನಮ್ಮ ಜೀವಿತದಲ್ಲಿ ಆಶೀರ್ವಾದ ಇಲ್ಲ, ನಮ್ಮ ಜೀವಿತದಲ್ಲಿ ಯಾವುದು ಕಾರ್ಯ ನಡೀತಾ ಇಲ್ಲ, ನಮ್ಗೆ ಅದೇ ಸಮಸ್ಯೆ, ಅದೇ ಕಷ್ಟ, ಅದೇ ಬಲಹೀನತೆ. ಎಷ್ಟೋ ದೊಡ್ಡ ದೊಡ್ಡ ದೈವ ಜನರು ಹೋಗಿದ್ದು, ಎಷ್ಟೋ ಉಪವಾಸ ಮಾಡಿದ್ದು, ಆದ್ರೆ ನಮ್ಮ ಜೀವಿತದಲ್ಲಿ ಏನೂ ಅಭಿವೃದ್ಧಿ ಇಲ್ಲ ಅಂತ. ಆದ್ರೆ ಪ್ರಿಯ ದೇವ್ರ ಮಕ್ಕಳು, ದೇವ್ರು ಹೇಳ್ತಾನೆ, ನನ್ನ ಮಾತು ಶ್ರದ್ಧೆಯಿಂದ ಕೇಳಿ ಅದ್ರ ಹಾಗೆ ಜೀವಿಸಿದಾಗೆ ಇವೆಲ್ಲ ಆಶೀರ್ವಾದ ನಿಮಗೆ ಬರುವುದಂತ ದೇವರು ಮಾತು ಕೊಡ್ತಾನೆ. ಮಾತು ಕೊಟ್ಟನಂತ ದೇವರು ನೆರವೇರಿಸುವಂತ ದೇವರಾಗಿದ್ದಾನೆ ಪ್ರಿಯರೇ. ಎಷ್ಟು ಜನರು ಈ ವಾಕ್ಯವನ್ನು, ಮೆಸೇಜನ್ನು ಅರ್ಥ ಮಾಡ್ಕೊಂಡಿರೋ ನಿಮ್ಮ ಜೀವಿತದಲ್ಲಿ ಆತನು ಅದ್ಭುತ ಮಾಡುವಂತ ದೇವರು. ಆಮೇನ್. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ, ಕಣ್ಣುಗಳನ್ನು ಮುಚ್ಕೊಳ್ಬೇಕು. ಪರಿಶುದ್ಧನೇ, ಸರ್ವಶಕ್ತನಾದ ತಂದೆ, ನಿಮಗೆ ಸ್ತೋತ್ರ ಪ್ರಭಾ. ಪರಿಶುದ್ಧಾತ್ಮ ತಂದೆ, ರಾತ್ರಿ ಎಷ್ಟು ಜನರು ಈ ಮೆಸೇಜ್ ಕೇಳಿದರು ಪ್ರಭಾ ತಂದೆ, ಅವ್ರ ಶತ್ರು ಅವರ ಮುಂದೆ ಸೋತು ಹೋಗುವಂತೆ ಮಾಡುವಂತ ದೇವರು ನೀನಾಗಿದ್ದಿ ಪ್ರಭಾ. ಅವ್ರ ಕನಾಜುಗಳಿಗೆ, ಅವರ ಪುಟ್ಟುಗಳಿಗೆ ಆಶೀರ್ವದಿಸುವಂತ ದೇವರು ಪ್ರಭಾ. ಅವನು ಪ್ರಭಾ, ಅವನು ಪ್ರಭಾ, ಈಗ ಅವ್ರ ಕೆಲ್ಸಕ್ಕೆ ಹೋಗುವಾಗಲೂ ಬರುವಾಗಲೂ ನೀ ಆಶೀರ್ವಾದ ಮಾಡುವಂತ ದೇವರು ಪ್ರಭಾ. ಈ ರಾತ್ರಿ ಪ್ರಭಾ ಎಷ್ಟು ಜನರು ಅನಾರೋಗ್ಯದಿಂದ, ಸಮಸ್ಯೆಗಳಿಂದ, ಕಷ್ಟಗಳಿಂದ, ದುಃಖಗಳಿಂದ, ವೇದನೆಯಿಂದ, ಕಣ್ಣೀರ್ಲಿಂದ ಪ್ರಭಾ ದುಃಖ ಪಡ್ತಿದ್ದಾರೆ. ಈ ಅವರೆಲ್ಲರಿಗ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಭಾ ಅವರಿಗೆ ಬಿಡುಗಡೆಯನ್ನು ನೀಡುವಂತೆ ಪ್ರಾರ್ಥಿಸ್ಲತ್ತೆ ತಂದೆ. ಈಗಳಿಗಿನ ಅವರ ಸಮಸ್ಯೆ, ಕಷ್ಟ, ದುಃಖ, ವೇದನ, ಬಲಹೀನತೆ ಎಲ್ಲ ಹೋಗಿ ಸಂತೋಷವು ಸಮಾಧಾನವನ್ನು ಉಂಟಾಗಲಂತೆ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಕಟಿಸ್ತಾ ಇದ್ದಾನೆ ಪ್ರಭಾ. ಈಗಳಿಗಿನ ಈ ನಿಮಿಷದ ಅದ್ಭುತ ಪ್ರಭು, ಆಶ್ಚರ್ಯ ಕಾರ್ಯಗಳನ್ನು ಮಾಡು ಪ್ರಭಾ, ನಂಬಲಂತ ಕಾರ್ಯಗಳ ಜೀವಿತದಲ್ಲಿ ಮಾಡು ಪ್ರಭಾ.
ಸ್ತೋತ್ರ, ಸ್ತೋತ್ರ. ಹಾಲೆಲೂಯಾ. ಅವನು ಪ್ರಭ ಎಸ್.
ಒಂದ್ ವೇಳೆ ಅನಾರೋಗ್ಯಲಿದ್ದಂತ ಮಕ್ಕಳಿಗೆ ಈ ಗಳಿಗಿನ ಸ್ವಸ್ಥತೆ, ಕಷ್ಟದ ಮಕ್ಕಳಿಗೆ ಈ ಗಳಿಗಿನ ಬಿಡುಗಡೆ, ಕಣ್ಣೀರ್ಲಿಂದ ದುಃಖ ಪಡ್ತ ಮಕ್ಕಳು ಈಗ ಕಣ್ಣೀರುಗಳನ್ನು ಒರೆಸಲ್ಪಡ್ಲಿಕ್ಕೆ ಯೇಸು ನಾಮದಲ್ಲಿ.
ಅವನು ಪ್ರಭ ಸ್ವಸ್ಥತೆ ಮಾಡು, ಬಿಡುಗಡೆ ಮಾಡುವಂತ ದೇವರು ಅವನು ಎಸ್.
ರಮಣ ಶಕತಲ ರಿಕಾಂದರಬ ರುದುನು ಶಕೆ ದುರಮ ಶಂದರಲ ರಿಯಲ ರೀಕಾಂದರಬ ಮಂಟಲು ಪರಿಶುದ್ಧಾತ್ಮ ತಂದಿಕ ಈಗಳಿಗೆ ಈ ನಿಮಿಷದ ಅದ್ಭುತ ಮಾಡಂತಿ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ.
ಸ್ತೋತ್ರ, ಸ್ತೋತ್ರ. ಆಮೇನ್, ಆಮೇನ್.
ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೆ ಪ್ರೈಸ್ the lord.